Hello, hi, welcome to Smiley Farming 24. Video ಏನಪ್ಪ ಅಂದರೆ ನೋಡಿ, ನಮ್ಮ ಅಡಿಕೆ ಬಗ್ಗೆ ಮತ್ತು ಬಾಳೆ ಬಗ್ಗೆ ಹೇಳೋದಕ್ಕೆ ಮಾಡ್ತಿದ್ದೀನಿ. ಇದಕ್ಕೆ ಇದು ಎಷ್ಟು ಮಂತ್ ಆಗಿರ್ಬೋದು ಇಲ್ಲಿ ಪ್ಲಾಂಟೇಷನ್ ಮಾಡಿ ನೆಟ್ಟು? 6 ತಿಂಗಳಾಗಿದೆ. 6 ತಿಂಗಳು ನೋಡಿ ಗಿಡ ಹೆಂಗಿದೆ, ಸಖತ್ತಾಗಿ ಬಂದಿದೆ ಅಡಿಕೆ. ಇದಕ್ಕೆ ಯಾವುದೇ ಥರದ ಗೌರ್ಮೆಂಟ್ ಗೊಬ್ಬರ ಯೂಸ್ ಮಾಡಿಲ್ಲ, ನ್ಯಾಚುರಲಾಗಿ ಬಿಟ್ಟು ಮಾಡಿರೋದು. ತಿಪ್ಪೆ ಗೊಬ್ಬರ ಒಂದು ಬಿಟ್ಟರೆ, ಹಸುವಿನ ಸಗಣಿ ಹಸು ಗೊಬ್ಬರ ಬಿಟ್ಟರೆ ಬೇರೆ ಯಾವುದೇ ಥರದ ಗೊಬ್ಬರ ಹಾಕಿಲ್ಲ, ಕೆಮಿಕಲ್ ಯೂಸ್ ಮಾಡಿಲ್ಲ. ನೋಡಿ, ಇದು ಬಾಳೆ ಕೂಡ 5 ಮಂತ್ ಬಾಳೆ. ಇದು ಪಪ್ಪಾಯ ಕೂಡ 3 ಮಂತು 4 ಮಂತ್ ಆಗಿದೆ ಅಷ್ಟೇ. ನೋಡಿ ಅಡಿಕೆ ಎಲ್ಲ ಹಿಂಗೆ ಚೆನ್ನಾಗಿ ಬರ್ತಿದೆ, ಎಲ್ಲ ಕಡೆ ಹಂಗೆ ಇದೆ. ನೋಡಿ ಗಿಡ್ಡೆ ಚೆನ್ನಾಗಿ ದಪ್ಪ ಇದೆ. ಇದೆಲ್ಲ 6 ಮಂತು ಪ್ಲಾಂಟೇಷನ್ ಮಾಡಿ 6 ಮಂತ್ ಆಗಿದೆ. ನೋಡಿ ಪಪ್ಪಾಯ ಕೂಡ ಇದೆ ಒಳಗಡೆ, ಅಡಿಕೆ ಒಳಗಡೆ. ಈ ಪಪ್ಪಾಯಕ್ಕೆ 4 ಮಂತ್ ಆಗಿದೆ. 4 ಮಂತು ಆಗಿಲ್ಲ ಅನ್ಕೋತೀನಿ ಮೇ ಬಿ ಇದು ಅದಾದಮೇಲೆ. ಇದು ನೋಡಿ ಬಾಳೆ, 5 ಮಂತ್ ಬಾಳೆ, ಅಡಿಕೆ ಒಳಗಡೆ ಬಾಳೆ ನೋಡಿ. ಇದಕ್ಕೇನಪ್ಪ ಅಂದರೆ ಇದಕ್ಕೂ ಕೂಡ ಯಾವುದೇ ಥರದ ಗೌರ್ಮೆಂಟ್ ಗೊಬ್ಬರ ಯೂಸ್ ಮಾಡಿಲ್ಲ. ಓನ್ಲಿ ಇದಕ್ಕೆ ಯೂಸ್ ಮಾಡಿರೋದೆಲ್ಲ ತಿಪ್ಪೆ ಗೊಬ್ಬರ, ಸಾವಯವ ಗೊಬ್ಬರ, ಅದು ಬಿಟ್ಟರೆ ಬೇರೆ ಏನೂ ಯೂಸ್ ಮಾಡಿಲ್ಲ. ನೋಡಿ ಈ ಅಡಿಕೆ ಬಾಳೆ ಒಳಗಡೆ ಹಸುಗೆ ಜೋಳ, ಮೆಕ್ಕೆಜೋಳ ಹಾಕ್ಕೊಂಡಿದ್ದೀವಿ, ಖಾಲಿ ಇರಬಾರ್ದು. ನೋಡಿ ಇದು ಪಪ್ಪಾಯ ಹೋಗ್ತಾ, ಇದೊಂದು ಫ್ರೂಟು ಹಣ್ಣು ಗಿಡ. ನೋಡಿ ಬಾಳೆ ಎಲ್ಲ ಕಡೆ ಹಂಗೇನೆ ಇದೆ. ಇದು ಪಪ್ಪಾಯ ನೋಡಿ, ಇದು ನೋಡಿ ಅಡಿಕೆ. ಇದು ಗೊತ್ತಲ್ಲ, ಲಾಸ್ಟ್ ಟೈಮ್ ಹೇಳಿದ್ದೀನಿ, ಪ್ಯಾಷನ್ ಫ್ರೂಟು ಎಲ್ಲ ಚೆನ್ನಾಗೇ ಇದೆ, ಎಲ್ಲ ಕೂಡ ಚೆನ್ನಾಗಿ ಬರ್ತಾಯಿದೆ. ಸೊ ಮಿಶ್ರ ಬೇಸಾಯ ಮಾಡಿಕೊಂಡ್ರೆ ನಮಗೆ ಅನುಕೂಲ, ಯಾವುದ್ರಲ್ಲಾರ ಒಂದು ಚೆನ್ನಾಗಿ ಬರುತ್ತೆ. ಅಡಿಕೆ ಕೂಡ ನೆರಳಾಗುತ್ತೆ, ಅಡಿಕೆ ಕೂಡ ಚೆನ್ನಾಗಿ ಬರುತ್ತೆ. ನೋಡಿ ಪಪ್ಪಾಯಿ ಚೆನ್ನಾಗಿ ಬರ್ತಿದೆಯಲ್ಲ ನೋಡಿ ಅಡಿಕೆ, ನೋಡಿ ಬಾಳೆ ಎಲ್ಲ. ಬಾಳೆಗೆಲ್ಲ 5 ಮಂತ್ ಆಗಿದೆ, ಅಡಿಕೆಗೆಲ್ಲ 6 ಮಂತ್ ಆಗಿದೆ, ಪಪ್ಪಾಯಿಗೆಲ್ಲ 4 ಮಂತು ಪಪ್ಪಾಯಿ ಇದೆ, 3 ಮಂತ್ ಪಪ್ಪಾಯಿ ಕೂಡ ಇದೆ ಎಲ್ಲ.